ಕನ್ನಡ ಒತ್ತಕ್ಷರ ಪದಗಳನ್ನು ಓದುವುದು ಹೇಗೆ? ನಿನ್ನೆ ವಿಡಿಯೋದಲ್ಲಿ ಹೊಸದಾಗಿ ಕನ್ನಡ ಕಲಿಯುವವರಿಗಾಗಿ ಸುಲಭದ ಪದಗಳನ್ನು ಓದಿದ್ವಿ. ಇವತ್ತು ಒತ್ತಕ್ಷರ ಪದ ಓದೋಣ. ಇದು ಅ ಸ್ಥಿ ಭ ರ, ಸ್ಥಿ ಅಂತ ಹೇಳ್ತಾ ಇದ್ದೀವಿ. ಸ್ಥಿ ಈ ಉಚ್ಚಾರ ಕೊನೆಯಲ್ಲಿ ಬರೋದ್ರಿಂದ ಇಲ್ಲಿ ಸಿ ಬರಬೇಕು. ಅಸ್ಥಿ, ತ ತ ಒತ್ತು ಕೊಡಬೇಕು. ಅಸ್ಥಿ ಭಾರ, ಅಸ್ಥಿ ಭಾರ. ಇದು ಹತ್ತಿ, ತೀಗೆ ತಾವತ್ತು ಹತ್ತಿ. ಧಾ ನಗೆ ಯವತ್ತು ನ್ಯ, ಧಾನ್ಯ. ದೀರ್ಘ ಪದಗಳು ಗೊತ್ತಾಗೋದಿಲ್ಲ ಅಂತ ಹೇಳಿದರು ಅವ್ರಿಗೆ. ಬೀಸುವ, ಬಿ ಅಂದರೆ ಇಲ್ಲಿ ದೀರ್ಘ ಕೊಟ್ಟರೆ ಬಿ ಆಗುತ್ತೆ, ಇಲ್ಲಾಂದರೆ ಬರೀ ಬಿ. ಇದಕ್ಕೆ ದೀರ್ಘ ಕೊಟ್ಟರೆ ಬೀಸುವ. ಇದು ಯಗೆ ಸೊನ್ನೆ, ಎನ್ ತಗೆ ರವತ್ತು ತ್ರ, ಯಂತ್ರ. ಮ ತೂಗೆ ತವತ್ತು ತು, ಮತ್ತು, ಯಂತ್ರ ಮತ್ತು. ಇಲ್ಲಿ ಕ ಟಗೆ ಟ ಒತ್ತು ಕಟ್ಟಡ. ಇದು ರೂಪ ಬದಲಾಗದ ಒತ್ತಕ್ಷರ ಟ, ಕಟ್ಟಡ. ಅಂದರೆ ಸಣ್ಣದಾಗಿ ಅದೇ ಅಕ್ಷರವನ್ನು ಚಿಕ್ಕದಾಗಿ ಬರೆಯೋದು ಕಟ್ಟಡ. ಮಿಲ್ಲು, ಲೂಗೆ ಲ ಒತ್ತು ಮಿಲ್ಲು. ಗೋ ಮಗೆ ಮಾವತ್ತು ಗೊಮ್ಮಟ, ಗೊಮ್ಮಟ. ವಗೆ ಯವತ್ತು ವ್ಯ, ಕಿಗೆ ತವತ್ತು ಕ್ತಿ, ತಗೆ ವವತ್ತು ತ್ವ, ವ್ಯಕ್ತಿತ್ವ, ವ್ಯಕ್ತಿತ್ವ, ವ್ಯಕ್ತಿತ್ವ. ಉ ನಗೆ ನವತ್ತು ಉನ್ನತ, ಉನ್ನತ, ಉನ್ನತ ವ್ಯಕ್ತಿತ್ವ ಆಗಿದೆ. ವೈ ಜ್ಞಾನಿಕ, ವೈ ಜಾಗೆ ಞವತ್ತು ವೈಜ್ಞಾನಿಕ. ಸ ಮು ಚಗೆ ಚ ಒತ್ತು ಯ, ಸಮುಚ್ಚಯ. ಇದು ತಲಕಟ್ಟಿಲ್ಲದ ಒತ್ತಕ್ಷರ ಚ. ಇದೇ ಅಕ್ಷರವನ್ನು ಬರೆದಿದ್ದೇವೆ ಆದರೆ ತಲಕಟ್ಟು ಕೊಡೋದಿಲ್ಲ. ಸಮುಚ್ಚಯ. ವಿಜ್ಞಾನ, ವಿಜ್ಞಾನ. ಸಮೂಹ, ಇದನ್ನು ತಪ್ಪು ಮಾಡ್ತಾರೆ, ಸಮಾಹ ಅಂತ ಬರೀತಾರೆ ಮಕ್ಕಳು. ಇದನ್ನು ಒಂದು ಕೊಂಬು ಕೊಟ್ಟು ನಂತರ ಕೊಂಬಿನ ದೀರ್ಘ ಈ ಥರ ಬರಬೇಕು, ಸಮೂಹ.
ಯೋಗ್ಯವಾದ, ಯಾಗೆ ಏತ್ವ ಮತ್ತು ಕೊಂಬಿನ ದೀರ್ಘ ಕೊಟ್ಟರೆ ಯೋ ಆಗುತ್ತೆ. ಇದಕ್ಕೆ ದೀರ್ಘ ಕೊಟ್ಟರೆ ಯೋಗಾಗೆ ಯಾವತ್ತು ಯೋಗ್ಯವಾದ, ಯೋಗ್ಯವಾದ. ಇದು ತಾಗೆ ಸೊನ್ನೆ ತಾನ್, ತೀಗೆ ರವತ್ತು ತಾಂತ್ರಿಕ, ತಾಂತ್ರಿಕ. ಇದು ಮು ಕಾಗೆ ತಾವತ್ತು ಮುಕ್ತ ಕಂಠ, ಮುಕ್ತ ಕಂಠ. ಶ ತ ಮಾ ನೋ ಸ ವ, ತಾಗೆ ಸ ಒತ್ತು ಶತಮಾನೋತ್ಸವ. ಇದನ್ನು ಸ್ತವ ಸ್ತವ ಅಂತ ಓದ್ತಾರೆ ಮಕ್ಕಳು, ತಪ್ಪು. ಮಾನು ಇಲ್ಲಿ ಮೊದಲು ತ ಬರಿತಾ ಇದ್ದೀವಿ, ನಂತರ ಸ ಒತ್ತುದು ಸ ವ, ಮಾನೋತ್ಸವ. ನಿಮಗೆ ಇದೇ ರೀತಿಯ ವಿಡಿಯೋಗಳು ಇನ್ನೂ ಅಷ್ಟು ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ನೋಡಿ, ನಾನು ಭಾಳಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇನೆ. ಕನ್ನಡ, ಇಂಗ್ಲೀಷ್, ಹಿಂದಿ ಪ್ರಾರಂಭಿಕ ಕಲಿಕೆಯ ಬಗ್ಗೆ ಇಷ್ಟು ಪ್ಲೇಲಿಸ್ಟ್ ಇದೆ, ಆಸಕ್ತಿ ಇರುವವರು ನೋಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಪದಗಳನ್ನು ಓದೋಣ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.